ಕೆಂಪೇಗೌಡ ಏರ್ಪೋರ್ಟ್ನ ರನ್ವೇಗೆ ಹಾರಿ ಬಂತು ಬೃಹತ್ ಬಲೂನ್. ವಿಮಾನಗಳ ಟೇಕ್ ಆಫ್ ಮತ್ತು ಲ್ಯಾಂಡಿಂಗ್ ಪ್ರದೇಶ, ಆ ಪ್ರದೇಶಕ್ಕೆ ಬೃಹತ್ ಬಲೂನ್ ಹಾರಿ ಬಂದಿದೆ. ರನ್ವೇನಲ್ಲಿ ವಿಮಾನಗಳ ಹಾರಾಟ ಇಲ್ಲದ ಕಾರಣ ಅನಾಹುತ ತಪ್ಪಿದೆ. ಫೆಬ್ರವರಿ ಐದನೆಯ ತಾರೀಕು ನಡೆದಂತಹ ಘಟನೆ ಇದು. ನಿನ್ನೆ ಪೊಲೀಸರಿಗೆ ಈ ಕುರಿತಾಗಿ ದೂರು ಸಲ್ಲಿಸಲಾಗಿದೆ. ಬಿಸಿಡಿ ಕನ್ಸ್ಟ್ರಕ್ಷನ್ಸ್ ಎಂಬ ಕಂಪನಿಗೆ ಸೇರಿದ್ದ ಬೃಹತ್ ಬಲೂನು ಏರ್ಪೋರ್ಟ್ ಅಧಿಕಾರಿಗಳಿಂದ ಬಿಸಿಡಿ ಕನ್ಸ್ಟ್ರಕ್ಷನ್ಸ್ ವಿರುದ್ಧ ದೂರು ದಾಖಲಾಗಿದೆ. ನಿಷೇಧಿತ ಸ್ಥಳ, ಆ ಸ್ಥಳದಲ್ಲಿ ಬಲೂನ್ ಹಾರಾಟದ ಬಗ್ಗೆ ಏರ್ಪೋರ್ಟ್ ಠಾಣೆಗೆ ದೂರು ಕೊಡಲಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಬಿಸಿಡಿ ಕನ್ಸ್ಟ್ರಕ್ಷನ್ಸ್ ಎಂಬ ಕಂಪನಿಗೆ ಸೇರಿದಂತಹ ಬೃಹತ್ ಬಲೂನ್ ಇದು. ದೊಡ್ಡ ಬಿಲ್ಡಿಂಗ್ಗಳ ಮೇಲೆ ಗಾಳಿಯಲ್ಲಿ ಹಾರಾಡುವಂತೆ ಈ ಬಲೂನನ್ನ ಕಟ್ಟಲಾಗಿರುತ್ತೆ. ಆದರೆ ದಾರ ಕಟ್ಟಾಗಿ ರನ್ವೇ ಕಡೆಗೆ ಹಾರಿ ಬಂದಿರುವ ಕುರಿತಾಗಿ ಸದ್ಯಕ್ಕೆ ಅನುಮಾನವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿಕುಮಾರ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರವಿಕುಮಾರ್, ಏನಿದು ವಿಮಾನ ಟೇಕ್ ಆಫ್ ಲ್ಯಾಂಡಿಂಗ್ ಸ್ಥಳಕ್ಕೇನೆ ಬೃಹತ್ ಬಲೂನ್ ಬಂದಂಥದ್ದು, ಏನ್ ಮಾಹಿತಿಗಳು ಲಭ್ಯ ಆಗ್ತಾ ಇದೆ ಇದರ ಬಗ್ಗೆ?
ಖಂಡಿತ ವೀಣಾ, ಏನು ಕಳೆದ ಐದನೇ ತಾರೀಕು ಈ ಒಂದು ಘಟನೆ ಆಗಿರುವಂತದ್ದು. ಇದೀಗ ಈ ಘಟನೆ ತಡವಾಗಿ ಬೆಳಕಿಗೆ ಬಂದ್ರೆ, ಅಂದ್ರೆ ಬಿ ಸಿ ಡಿ ಕನ್ಸ್ಟ್ರಕ್ಷನ್ ಎಂಬ ಕಂಪನಿಗೆ ಸೇರಿದಂತ ಈ ಒಂದು ದೊಡ್ಡ ಗಾತ್ರದ ಬಲೂನ್ ಈಗ ಕೆಂಪೇಗೌಡ ಏರ್ಪೋರ್ಟ್ ನ ರನ್ವೇಗೆ ಬಂದು ಬಿದ್ದಿರುವಂತದ್ದು. ಸೊ ಅದೃಷ್ಟವತ್ ಯಾವುದೇ ವಿಮಾನ ಟೇಕ್ ಆಫ್ ಮತ್ತು ಲ್ಯಾಂಡಿಂಗ್ ಆಗದೇ ಇರುವಂತ ಸಂದರ್ಭದಲ್ಲಿ ಈಗ ರನ್ವೇನಲ್ಲಿ ಬಂದು ಈ ಒಂದು ಬಲೂನ್ ಬಿದ್ದಿರುವಂತದ್ದು. ಕೂಡಲೇ ಎಚ್ಚೆತ್ಕೊಂಡಂತ ಏನು ಏರ್ಪೋರ್ಟ್ ನ ಸಿಬ್ಬಂದಿ ಅಲ್ಲಿ ಆ ಒಂದು ಬಲೂನ್ ಅನ್ನ ಸೈಡ್ಗೆ ಎಳೆದು ಸೊ ಕರ್ ಬೇರೆ ಕಡೆ ಒಂದು ಪ್ರದೇಶಕ್ಕೆ ಕರೆದೊಯ್ದಿದ್ದಾರೆ. ಅಂದ್ರೆ ಏನು ಕನ್ಸ್ಟ್ರಕ್ಷನ್ಗೆ ಸಂಬಂಧಪಟ್ಟಂತ ಒಂದು ಆ ಬಿಲ್ಡಿಂಗ್ ಮೇಲೆ ಅದು ಹಾರಾಡೋದಕ್ಕೆ ಕಟ್ಟಿದ್ರು. ಸೊ ಈ ಒಂದು ದಾರ ಕಟ್ಟಾಗಿರೋ ಪರಿಣಾಮ ಆ ಒಂದು ಬಲೂನ್ ಆ ಏನು ಹಾರಾಡ್ಕೊಂಡು ಕೆಂಪೇಗೌಡ ಏರ್ಪೋರ್ಟ್ ನ ಒಂದು ರನ್ವೇಗೆ ಬಂದು ಬಿದ್ದಿರುವಂತದ್ದು. ಸೊ ಈ ನಿಟ್ಟಿನಲ್ಲಿ ಏನು ಇದು ಈ ಬಗ್ಗೆ ಸಮಗ್ರವಾಗಿ ತನಿಖೆ ನಡೆಸೋದಕ್ಕೆ ಈಗ ಕೆಂಪೇಗೌಡ ಪೊಲೀಸರು ಮುಂದಾಗಿರುವಂತದ್ದು. ಸೊ ಈಗಾಗಲೇ ಈ ಒಂದು ಬಿ ಸಿ ಡಿ ಕನ್ಸ್ಟ್ರಕ್ಷನ್ ಒಂದು ಕಂಪನಿಯ ಮೇಲೆ ಏರ್ಪೋರ್ಟ್ ಭದ್ರತಾ ಸಿಬ್ಬಂದಿ ಕೂಡ ಜೊತೆಗೆ ಕೆಂಪೇಗೌಡ ಏರ್ಪೋರ್ಟ್ ನ ಪೊಲೀಸರು ಕೂಡ ದೂರು ದಾಖಲು ಮಾಡಿಕೊಂಡು ಈಗ ತನಿಖೆಯನ್ನು ಕೂಡ ಮಾಡ್ತಾ ಇರುವಂತದ್ದು. ಅಂದ್ರೆ ಈ ಕೆಂಪೇಗೌಡ ಏರ್ಪೋರ್ಟ್ ನ ಸುತ್ತಮುತ್ತ ದೊಡ್ಡ ಅಪಾರ್ಟ್ಮೆಂಟ್ಗಳು, ಏನು ಈ ರಿಯಲ್ ಎಸ್ಟೇಟ್ ಮಾಫಿಯಾನೇ ದೊಡ್ಡದ ನಿಟ್ಟಿನಲ್ಲಿ ನಡೀತಿದೆ. ಸೊ ಹೀಗಾಗಿ ತಮ್ಮ ಒಂದು ಕಂಪನಿಯ ಒಂದು ಜಾಹೀರಾತಿಗೋಸ್ಕರ, ಸೊ ಅವರ ಒಂದು ಐಡೆಂಟಿಟಿಗೋಸ್ಕರ ದೊಡ್ಡ ಮಟ್ಟದ ಬಲೂನ್ ಬಲೂನ್ ಅನ್ನ ಕಟ್ಟಿದ್ರು. ಆ ಒಂದು ಬಲೂನ್ ನ ದಾರ ಕಟ್ಟಾಗಿ ಈ ರೀತಿ ಆ ಏನು airport ನ ರನ್ವೇಗೆ ಬಿದ್ದಿರುವಂತದ್ದು.
Yes,
ಸೊ ಯಾವುದೇ ರೀತಿಯಾದಂತಹ ಒಂದು ವಿಮಾನಗಳ ಟೇಕ್ ಆಫ್ ಮತ್ತು ಲ್ಯಾಂಡಿಂಗ್ ಇಲ್ಲದ ಕಾರಣ ಒಂದು ಯಾವುದೇ ಅವಘಡ ಸಂಭವಿಸದಂತೆ ಆಗಿದೆ ಅಂತಾನೆ ಹೇಳ್ಬೋದು ವೀಣಾ.
okay, thank you Ravikumar.
ಇದು Asianet news network ಪ್ರಸ್ತುತಿ.